ಮೌನ ತಬ್ಬಿತು ನೆಲವ ಚುಮ್ಮೆನೆ ಪೊಳಕಗೊಂಡ.
ಆದಿಕವಿ ಪಂಪನಿಂದ ಇಂದಿನವರೆಗಿನ ಕನ್ನಡ ಕಾವ್ಯ ಪರಂಪರೆಯಲ್ಲಿ ಕಾವ್ಯದ ಕಸುವು ಜಡ್ಡುಗಟ್ಟಿದಾಗಲೆಲ್ಲ ಅದಕ್ಕೆ ಹೊಸತೊಂದು ಆಯಾಮ ಬಂದಿದೆ. ಆಯಾ ಹೊತ್ತಲ್ಲಿ ಪ್ರತಿಭಾಶಾಲಿಗಳಾದ ಕವಿಗಳು ಹೊಸ ಕಾವ್ಯ ಮಾರ್ಗದ ಚಲನಶೀಲತೆಗೆ ಕಾರಣರಾಗಿದ್ದಾರೆ. ಆಧುನಿಕ ಸಂದರ್ಭದಲ್ಲಿ ಹಾಗೆ ಕಾಣಿಸಿಕೊಂಡ ಕವಿಗಳಲ್ಲಿ ಎಂ. ಗೋಪಾಲಕೃಷ್ಣ ಅಡಿಗರು ಅತ್ಯಂತ ಪ್ರಮುಖರು. ಅಡಿಗರು ಹುಟ್ಟಿದ್ದು ಕುಂದಾಪುರದ ಮೋಗೇರಿ ಎಂಬ ಹಳ್ಳಿಯಲ್ಲಿ. ಅವರದ್ದು ತುಂಬು ಅವಿಭಕ್ತ ಬೇಸಾಯದ ಕುಟುಂಬ. ತಂದೆ ರಾಮಪ್ಪ ಅಡಿಗ, ತಾಯಿ ಗೌರಮ್ಮ. ಇವರ 6 ಮಕ್ಕಳಲ್ಲಿ ಮೂರನೆಯವರೇ ಗೋಪಾಲಕೃಷ್ಣ ಅಡಿಗರು. ಕಡಲ ತೀರ, ಹಚ್ಚ ಹಸಿರಿನ ಕಾಡು, ವೈವಿಧ್ಯಮಯ ಭಾಷೆ, ಈ ಮೂರರ ಅಪೂರ್ವ ಸಮ್ಮಿಲನ ಅಡಿಗತನ ಪ್ರಾಪ್ತವಾಗಲು ಕಾರಣವಾಯಿತು.
ಹುಟ್ಟು ಮಲೆಘಟ್ಟ ಸೋಪಾನ ಕೆಳಪಟ್ಟಿಯಲ್ಲಿ. ಉರುಳು ಮೂರೇ ಉರುಳು ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆ. ತೆಂಗು ಗರಿಗಳ ಬೀಸಿ ಕೈಚಾಚಿ ಕರೆದಳು, ಅಡಿಕೆ ಗೊನೆ ಗಿಲಕಿ ಹಿಡಿದು ಆಡಿಸಿದಳು.
ಪ್ರಾಥಮಿಕ ಶಿಕ್ಷಣವನ್ನು ಸುತ್ತಮುತ್ತಲ ಊರುಗಳಲ್ಲಿ ಪೂರೈಸಿದ ಅಡಿಗರು 1942ರಲ್ಲಿ ಮೈಸೂರು ವಿವಿಯಿಂದ ಇಂಗ್ಲಿಷ್ BA, 1959ರಲ್ಲಿ ನಾಗಪುರ ವಿವಿಯಿಂದ MA ಪದವಿ ಪಡೆದರು. ಈ ವೇಳೆಗಾಗಲೇ ಅವರಿಗೆ ಲಲಿತಾ ಅವರೊಂದಿಗೆ ವಿವಾಹವಾಗಿತ್ತು. ದಾವಣಗೆರೆ, ಬೆಂಗಳೂರಿನ ಹೈಸ್ಕೂಲುಗಳಲ್ಲಿ ಅಧ್ಯಾಪಕ ವೃತ್ತಿ ಆರಂಭಿಸಿದ ಅಡಿಗರು ಬೆಂಗಳೂರು ಅಠಾರ ಕಚೇರಿಯಲ್ಲಿ 2 ವರ್ಷಗಳ ಕಾಲ ಗುಮಾಸ್ತರಾಗಿಯೂ ಸೇವೆ ಸಲ್ಲಿಸಿದ್ದರು. ಮೈಸೂರಿನ ಶಾರದಾ ವಿಲಾಸ ಕಾಲೇಜು, ಕುಮಟಾದ ಕೆನರಾ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ, ಮೈಸೂರಿನ ಸೇಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ರೀಡರ್ ಆಗಿಯೂ ಅವರು ಸೇವೆ ಸಲ್ಲಿಸಿದ್ದರು. ಹಾಗೆಯೇ ಸಾಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲೇಜು, ಉಡುಪಿಯ ಪೂರ್ಣಪ್ರಜ್ಞ ಕಾಲೇಜುಗಳಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಮತ್ತು ಪ್ರಿನ್ಸಿಪಾಲ್ ಹುದ್ದೆಗಳನ್ನು ನಿಭಾಯಿಸಿ ನಿವೃತ್ತರಾದರು. ದೆಹಲಿಯ ನ್ಯಾಷನಲ್ ಬುಕ್ ಟ್ರಸ್ಟ್, ಸಿಮ್ಲಾದ Indian Institute of Advanced Studies ಮುಂತಾದ ಸಂಸ್ಥೆಗಳಲ್ಲಿ ಅಡಿಗರು ಗಣ್ಯ ಸಾಧನೆ ಮಾಡಿದ್ದಾರೆ.
ಅಲ್ಲದೆ ಪ್ಯಾರಿಸ್ ಹಾಗೂ ಯುಗೋಸ್ಲಾವಿಯಾಗಳಲ್ಲಿ ಜರುಗಿದ ವಿಶ್ವಕವಿ ಸಮ್ಮೇಳನಗಳಲ್ಲಿ ಭಾರತದ ಪ್ರತಿನಿಧಿಯಾಗಿ ಕಾವ್ಯವಾಚನ ಮಾಡಿದ್ದಾರೆ. ತಮ್ಮ 13ನೇ ವರ್ಷದಲ್ಲಿಯೇ ಬರೆಯಲು ತೊಡಗಿದ ಅಡಿಗರ ಮೊದಲ ಭಾವಗೀತೆಗಳ ಸಂಕಲನ ಭಾವತರಂಗ. ನವೋದಯ ಕಾವ್ಯದ ವಿಷಯವಸ್ತು, ಪ್ರತಿಮೆಗಳ ಏಕತಾನತೆ ಮೀರಿ ಸ್ವಂತಿಕೆ ಮತ್ತು ಸ್ವಯಂ ದೀಪಕತೆಯ ಹೊಸತನವನ್ನು ಕಾವ್ಯಕ್ಕೆ ತುಂಬಿದವರು ಗೋಪಾಲಕೃಷ್ಣ ಅಡಿಗರು.
ಅನ್ಯರು ಒರೆದುದನೆ ಬರೆದುದನೆ ನಾ ಬರೆ ಬರೆದು ಭಿನ್ನಗಾಗಿದೆ ಮನವು. ಬಗೆಯ ಒಳಗನೇ ತೆರೆದು ನನ್ನ ನುಡಿಯೊಳೆ ಬಣ್ಣ ಬಣ್ಣದಲ್ಲಿ ಬಣ್ಣಿಸುವ ಪನ್ನತಿಗೆ ಬರುವನಕ ನನ್ನ ಬಾಳಿದೋ ನರಕ.
ಹೀಗೆ ಭಾವತರಂಗದ ಮೊದಲ ಕವಿತೆ ನನ್ನ ನುಡಿಯಲ್ಲಿ ಅಂದಿನ ಕನ್ನಡ ಕಾವ್ಯದ ಜಾಡನ್ನು ಅಡಿಗರು ಬದಲಾಯಿಸುತ್ತಾರೆ. ನಡೆದು ಬಂದ ದಾರಿ ಕಡೆಗೆ ತಿರುಗಿಸಬೇಡ, ಕಣ್ಣ ಹೊರಳಿಸಬೇಡ ಸಾಲುಗಳು ಅವರ ನಿಲುವನ್ನು ಮತ್ತಷ್ಟು ಗಟ್ಟಿಯಾಗಿಸುತ್ತವೆ. ನವ್ಯ ಕಾವ್ಯದ ಅತ್ಯಂತ ಪ್ರಮುಖ ಕವಿಯಾಗಿ ಬೆಳೆದು ನಿಂತ ಗೋಪಾಲಕೃಷ್ಣ ಅಡಿಗರು ಏರಿದ ಎತ್ತರ ಅನನ್ಯ. ಅಡಿಗರನ್ನು ಪರಿಗಣಿಸದೆ ಆಧುನಿಕ ಕನ್ನಡ ಕಾವ್ಯ ಪರಂಪರೆಯನ್ನು ಅರ್ಥೈಸುವುದು ಅಸಾಧ್ಯ.
ಮಾಗುತ್ತಿರುವ ಕಾಯಲ್ಲಿ ಮಲಗಿದ ಬೇರಿಗೇಕೆ ನೆಲಕ್ಕಿಳಿದು ತಡಕಿ ಹುಡುಕುವ ಚಪಲ? ಬೂದಿ ಪದರು ಪದರುಗಳ ಒಳತಳಕೆ ಎಲ್ಲೋ ಕಿಡಿ ಕುಳಿತ ಮುಗಿಯುವ ಕೆಂಡ. ಮಂದಾಸನದ ಮೇಲೆ ನಮ್ಮ ಆದಿ ಅಮ್ಮಂದು ಅಪ್ಪಂದು ವಿಗ್ರಹವಿಟ್ಟ ಬೆಳ್ಳಿಯ ಕರಂಡ.
ಅಡಿಗರ ಮೊದಲ ಕವಿತಾ ಸಂಕಲನ ಭಾವತರಂಗಕ್ಕೆ ದರಾ ಬೇಂದ್ರೆ ಮುನ್ನುಡಿ ಬರೆದಿದ್ದರು. ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಚಂಡೆ ಮದ್ದಳೆ, ಭೂಮಿಗೀತ, ವರ್ಧಮಾನ, ಇದನ್ನು ಬಯಸಿರಲಿಲ್ಲ, ಮೂಲಕ ಮಹಾಶಯರು, ಬತ್ತಲಾರದ ಗಂಗೆ, ಚಿಂತಾಮಣಿಯಲ್ಲಿ ಕಂಡ ಮುಖ, ಸುವರ್ಣ ಪುತ್ಥಳಿ ಅಡಿಗರ ಇತರ ಕವನ ಸಂಕಲನಗಳು. 1993 ಮರಣೋತ್ತರ ಸಂಕಲನವಾಗಿ ಬಾ ಇತ್ತ ಇತ್ತ ಎಂಬ ಕೃತಿ ಪ್ರಕಟವಾಯಿತು. ಅಡಿಗರ ಗಂಭೀರ ಕಾವ್ಯವು ವಿದ್ವಜ್ಜನರ ಮನಗೆದ್ದರೆ ಅವರ ಭಾವಗೀತೆಗಳು ಜನಸಾಮಾನ್ಯರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿವೆ.
ಯಾವ ಮೋಹನ ಮುರಳಿ ಕರೆಯಿತು. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ.
ಅಮೃತವಾಹಿನಿಯೊಂದು ಹರಿಯುತ್ತಿದೆ ಮಾನವನ.
ಮುಂತಾದ ಗೀತೆಗಳನ್ನು ಕನ್ನಡ ನಾಡು ಎಂದಿಗೂ ಮರೆಯದು. ಇದಲ್ಲದೆ ಅನುವಾದ ಸಾಹಿತ್ಯ, ಕಾದಂಬರಿ, ಸಣ್ಣ ಕಥೆ, ವಿಚಾರ ಸಾಹಿತ್ಯ ಮುಂತಾದ ಕ್ಷೇತ್ರಗಳಿಗೆ ಇವರ ಕೊಡುಗೆ ಸಂದಿವೆ. ಆಕಾಶದೀಪ, ಅನಾಥೆ ಕಾದಂಬರಿಗಳು, ಹುಲಿರಾಯ ಮತ್ತು ಇತರ ಕಥೆಗಳು ಎಂಬ ಕಥಾ ಸಂಕಲನ, ಮಣ್ಣಿನ ವಾಸನೆ, ವಿಚಾರಪಥ, ಕನ್ನಡದ ಅಭಿಮಾನ, ನಮ್ಮ ಶಿಕ್ಷಣ ಕ್ಷೇತ್ರ ಮುಂತಾದ ಗದ್ಯ ಕೃತಿಗಳನ್ನು ಅಡಿಗರು ಕನ್ನಡಕ್ಕೆ ನೀಡಿದ್ದಾರೆ. ಸಾಕ್ಷಿ ಸಾಹಿತ್ಯ ಪತ್ರಿಕೆಯನ್ನು ತಮ್ಮ ಸಂಪಾದಕತ್ವದಲ್ಲಿ ಪ್ರಕಟಿಸಿ ಹೊಸತನದ ವೈಚಾರಿಕ ಚಿಂತನೆಗೆ ವೇದಿಕೆ ಒದಗಿಸಿದವರು ಅಡಿಗರು. ಸುಮಾರು 15 ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ ಕೂಡ. ನೆನಪಿನ ಗಣಿಯಿಂದ ಅವರ ಆತ್ಮಕಥನ. ಅಡಿಗರ ಕಾವ್ಯಕ್ಕೆ ಸಂದ ಪ್ರಶಸ್ತಿಗಳೂ ಅಪಾರ. BM Shri ಚಿನ್ನದ ಪದಕ, ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ವರ್ಧಮಾನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇರಳದ ಕುಮಾರನ್ ಆಶಾನ್ ಪ್ರಶಸ್ತಿ, ಮಹಾರಾಷ್ಟ್ರದ ಕಬೀರ್ ಸಮ್ಮಾನ್ ಪ್ರಶಸ್ತಿ, ಪಂಪ ಪ್ರಶಸ್ತಿ ಮುಂತಾದ ಪುರಸ್ಕಾರಗಳಿಗೆ ಅಡಿಗರು ಭಾಜನರಾಗಿದ್ದಾರೆ. 1979ರಲ್ಲಿ ಧರ್ಮಸ್ಥಳದಲ್ಲಿ ಜರುಗಿದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಅಧ್ಯಕ್ಷರಾಗಿದ್ದರು. ಹುತ್ತಗಟ್ಟದೆ ಚಿತ್ತ ಮತ್ತೆ ಕೆತ್ತೀತೇನೋ ಪುರುಷೋತ್ತಮನ ಆ ಅಂಥ ರೂಪರೇಖೆ ಎನ್ನುತ್ತಾ ಅಡಿಗರು ಕಾವ್ಯ ಕಸುಬುದಾರಿಕೆಗೆ ಬೇಕಾದ ಬುದ್ಧಿಯ ಧ್ಯಾನಸ್ಥ ಪಾಲನ್ನು ಸೊಗಸಾಗಿ ಬಿಡಿಸಿಟ್ಟಿದ್ದಾರೆ. ಕನ್ನಡದ ನವ್ಯ ಕಾವ್ಯಕ್ಕೆ ಅಡಿಗರು ವೀರಾವೇಶದ ಕವಿಯಾಗಿ ಕಂಡಿದ್ದು ಆಕಸ್ಮಿಕವಲ್ಲ. ಯಕ್ಷಗಾನದ ಠೀವಿ, ಗತ್ತುಗಾರಿಕೆ, ಲಯ, ರೂಪಕ, ಪುರಾಣ ಪ್ರತಿಮೆಗಳು, ನುಡಿಗಟ್ಟುಗಳು, ವ್ಯಂಗ್ಯ, ವಿಡಂಬನೆ, ಶ್ಲೇಷಯುಕ್ತವಾದ ಕಾವ್ಯ ರಚಿಸಿದ ಇವರು ಚಂಡೆ ಮತ್ತು ಮದ್ದಳೆ ದನಿಯನ್ನು ಕನ್ನಡಿಗರಿಗೆ ಢಾಳಾಗಿ ಕೇಳಿಸುತ್ತಾ ಕಾವ್ಯಕ್ಕೆ ಚಲನಶೀಲತೆಯನ್ನು ತಂದಿತ್ತ ಕವಿ ಎಂದರೆ ಅತಿಶಯೋಕ್ತಿಯಲ್ಲ. ಕನ್ನಡ ಸಾಹಿತ್ಯ ಚರಿತ್ರೆಯು ಸದಾ ಸ್ಮರಿಸುವ ಕವಿ ಗೋಪಾಲಕೃಷ್ಣ ಅಡಿಗರು.
ಹಲವು ಹೂಗಳ ಸುಗಂಧವ ತರುವ ಹರಿಕಾರ ಎಲೆಲೆ ಮಂದಾನಿಲನೆ ನಿನಗೆ ಸೌರಭ ಸಾರ ದೊರೆಕೊಳ್ಳಲಿಲ್ಲ. ಹಲವಾರು ನಕ್ಷತ್ರಗಳ ಸೆರೆ ಹಿಡಿದು ತಂದು ಕೂಡುವ ದೀಪ್ತ ಕಾಸಾರ ನಿನಗಿಲ್ಲ ನಿನಗಿಲ್ಲ ಬಾಳ ಬೆಳಗುವ ದೀಪ. ಹಲವು ಬಣ್ಣವ ತಳೆದು ಮೆರೆವ ಸಂಧ್ಯಾಮೇಘ ನಿನಗಿಲ್ಲ ನಿನಗಿಲ್ಲ ಬಣ್ಣ ಮೀಸಲು ಬಣ್ಣ.